For latest cantonment news updates, subscribe to CNT News and click bell icon to get regular updates.
ನಮಸ್ಕಾರ. ಈಗಾಗಲೇ ನಮ್ಮ ಸಹೋದರರು ಎಲ್ಲರೂ ಮಾತಾಡಿದ್ದಾರೆ. ನನಗೊಂದು ಕೆಲವು ಪಾಯಿಂಟ್ಗಳಿದೆ, ನಾನು ಅದನ್ನ ಕೇಳೋದಕ್ಕೆ ಇಷ್ಟಪಡ್ತೀನಿ. ನಮಗೆ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಇಟ್ಟಿರೋದಕ್ಕೆ ಯಾವುದೇ ಆಕ್ಷೇಪ ಇಲ್ಲ. ಆದರೆ ಆ ಪುತ್ಥಳಿ ಇಟ್ಟಿರೋ ಬಗ್ಗೆ, ಆ ಪುತ್ಥಳಿ ಇಟ್ಟಿರೋ ರೀತಿ, ಯಾವಾಗ ಇಟ್ಟರು, ಏನು ಮಾಡಿದ್ರು, ಯಾರು ಬಂದು ಇಟ್ಟರು, ಯಾಕೆ ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಯಾರು ದಲಿತ ನಾಯಕರು ಇಲ್ವಾ, ದಲಿತರು ಇಲ್ವಾ, ಯಾಕೆ ನಾವು ಪುತ್ಥಳಿ ಇಡಬಾರ್ದಾ? ಇಲ್ಲಿ ಇವಾಗ ನಮ್ಮ ಸಹೋದರರು ಅಲ್ಲಿ ಧರಣಿ ಮಾಡ್ತಿದ್ದಾರಲ್ವಾ, ಅವ್ರು ಯಾಕೆ ಇಡಬಾರ್ದು? ಅದಕ್ಕೆ ನಾವು ಕ್ವಶನ್ ಮಾಡ್ತಾ ಇದೀವಿ ಹೊರತು ಅಲ್ಲಿ ಪುತ್ಥಳಿ ಇಟ್ಟಿರೋ ಬಗ್ಗೆ ನಮ್ಗೆ ಯಾವುದೇ ಪ್ರಶ್ನೆ ಇಲ್ಲ. ಅಲ್ಲಿ ಪುತ್ಥಳಿ ಇಡೋ ಬಗ್ಗೆ ನಮ್ಗೆ ಯಾವುದೇ ತಕರಾರು ಇಲ್ಲ. ನನ್ನ ಎರಡನೇ ಪಾಯಿಂಟು, ನಿನ್ನೆ ಬಂದು ಯಾರೋ ಪುಣ್ಯಾತ್ಮನು ಏನೇನೋ ಮಾತಾಡ್ಕೊಂಡು ಹೋಗಿದಾರಂತೆ. ಅವರು ಲಾಯರ್ ಅಂತೆ, ಓದ್ಕೊಂಡಿದಾರಂತೆ. ಆದ್ರೆ ಅವ್ರು ಮಾತಾಡಿರೋ ರೀತಿ ನೋಡಿದ್ರೆ ಅವ್ರು ಲಾಯರ್ ನಿಜವಾಗ್ಲೂ ಓದ್ಕೊಂಡಿದಾರ ಅಂತ ನಮ್ಗೆ ಅನ್ಸೋದಿಲ್ಲ. ಸ್ವಾಮಿ, ನಮ್ಮ ಕ್ಷೇತ್ರದ ಶಾಸಕರು ಎಂಥ ಜ್ಞಾನಿ, ಎಂಥ ಅವರು ಫ್ಯೂಚರ್ ಪ್ಲಾನಿಂಗ್ ಇರುವಂಥ ಲೀಡರ್ ಅಂತ ನಮ್ಗಿಲ್ಲಿ ಗೊತ್ತು. ಅವರು ನಮ್ಗೆ, ನಮ್ಮ ದಲಿತರಿಗೆ ಮಾಡಿರೋ ಕೆಲಸಗಳು ಬೇರೆ ಯಾವ ಶಾಸಕರು, ಸಚಿವರು ಎಲ್ಲೂ ಮಾಡಿರೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ಡೆವಲಪ್ ಮಾಡಿದ್ದಾರೆ, ಅಷ್ಟು ಮಾಡ್ಕೊಂಡಿದ್ದಾರೆ. ಇದರಲ್ಲಿ ನಮ್ಮ ಶಾಸಕರು ಮಾಡ್ತಾ ಇರುವಂಥ ಅಭಿವೃದ್ಧಿ ಕೆಲಸಗಳು, ಅಭಿವೃದ್ಧಿ ಕೆಲಸಗಳನ್ನ ಹೆಂಗ್ ತಡಿಬೇಕು ಅಂತ ಪಾಪ ಜಾಸ್ತಿ ತಲೆ ಕೆಡ್ಸ್ಕೊಂಡಾಗಿದ್ದಾರೆ. ಅವ್ರಿಗೆ ಬೇರೆ ಏನು ಆಪ್ಷನ್ ಸಿಕ್ಕಿಲ್ಲ. ಅದಕ್ಕೆ ಅಂಬೇಡ್ಕರ್ ಅನ್ನೋ ಮಹಾ ಹೆಸರನ್ನ ಇಟ್ಕೊಂಡು, ಅಂಬೇಡ್ಕರ್ ಅನ್ನೋ ಮಹಾ ವ್ಯಕ್ತಿಯ ಹೆಸರನ್ನ ಇಟ್ಕೊಂಡು ಅದರಲ್ಲಿ ರಾಜಕೀಯ ಮಾಡೋಣ, ಅದರಲ್ಲಿ ಇವ್ರು ಮಂಗೇರ್ಸೋಣ ಅನ್ನೋ ಪ್ರಯತ್ನ ಮಾಡ್ತಾ ಇದ್ದೀರಾ. ಅದನ್ನ ದಯವಿಟ್ಟು ನಿಲ್ಸ್ಕೊಳ್ಳಿ. ನೀವು ಎಷ್ಟೇ ಆನೆಗೆ ಎಷ್ಟೇ ಕಲ್ಲೇರ್ಸಿದ್ರು ಅದು ಮುಂದೆ ಹೋಗ್ತಾನೆ ಇರುತ್ತೆ, ಅದ್ರ ದಾರಿ ನಿಲ್ಸಲ್ಲ. ಆನೆ ನಡೆದಿದ್ದೇ ದಾರಿ. ನೀವು ಹರಿರಾಮನವರೇ, ನಿಮ್ ನಾಲಿಗೆ ನೀವೇನ್ ಮಾತಾಡ್ತೀರಾ ಅನ್ನೋದನ್ನ ಸ್ವಲ್ಪ ಇತಿ ನಿಮ್ಗೆ ಜ್ಞಾನ ಇಟ್ಕೊಂಡು ಮಾತಾಡಿ. ನಾವು ಮಾತಾಡ್ಬೋದು, ನೀವೇನ್ ಮಾತಾಡಿದ್ರು ಅದಕ್ಕಿಂತ ಚೆನ್ನಾಗಿ ಮಾತಾಡ್ಬೋದು. ಆದ್ರೆ ನಾವು ಆ ಸ್ಟೇಜ್ಗೆ ಹೋಗಲ್ಲ. ಯಾಕಂದ್ರೆ ನಮ್ಗೆ ನಮ್ಮ ನಾಯಕರು ಇಲ್ಲಿ ನಮ್ಗೆ ಅಂತ ಬೆಳವಣಿಗೆ ಮಾಡ್ಕೊಟ್ಟಿಲ್ಲ. ದಯವಿಟ್ಟು ನೀವೇನ್ ಮಾತಾಡ್ತೀರೋ ಸ್ವಲ್ಪ ಪರಿಜ್ಞಾನ ಇಟ್ಕೊಂಡು ಮಾತಾಡಿ. ದಯವಿಟ್ಟು ತಕ್ಷಣ ನಮ್ಮ ಸಚಿವರಿಗೆ ಕ್ಷಮೆ ಕೇಳಬೇಕು, ನಿಮ್ಮ ಮಾತನ್ನ ಹಿಂದೆ ತಗೋಬೇಕು. ಜೈ ಭೀಮ್.